ಇರುವಂಥ ನ್ಯಾಯವಾದಿ ಅವರು ಕೂಡ ಭಾಳ ಸೀನಿಯರ್, ಹಿರಿಯರು. ಆದರೆ ಒಂದು ಉದ್ದೇಶ ಬೇರೆ ದುರುದ್ದೇಶ ಇಟ್ಟುಕೊಂಡು ಇವತ್ತಿನ ದಿನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಎಸೆದಿದ್ದಾನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಸರ್ ಅವರು ಒಬ್ಬ ದಲಿತ ಕಮ್ಯುನಿಟಿಗೆ ಸೇರಿದವರಾಗಿದ್ದಾರೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ಮುಂದುವರೆದಿರುವಂಥ ಜನಾಂಗದವರು ಒಂದು ಸನಾತನ ಧರ್ಮದ ವಾದಿಗಳು ಅನ್ನುವಂಥ ವಿಚಾರ ಇಟ್ಟುಕೊಂಡು ಅವರು ಈ ಧರ್ಮವನ್ನು ವಿರೋಧಿಸ್ತಾ ಇದ್ದಾರೆ ಅನ್ನೋಂಥ ಒಂದು ಭಾವನೆ ಇಟ್ಟುಕೊಂಡು ಅವರ ಮೇಲೆ ಆ ಕೃತ್ಯವನ್ನು ಎಸಗಿದ್ದಾರೆ. ಆದರೆ ಆ ಮುಖ್ಯ ನ್ಯಾಯಮೂರ್ತಿಗಳು ಯಾವುದೇ ರೀತಿಯಿಂದ ಅಸಹ್ಯ ಪಟ್ಕೊಂಡಿಲ್ಲ, ಯಾವುದೇ ಇದು ಮಾಡ್ಕೊಂಡಿಲ್ಲ. ಆದರೂ ಸಹ ನಾವು ಒಂದು ಭಾರತ ಸಂವಿಧಾನದ ಅನುಯಾಯಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರೋದ್ರಿಂದ ಆ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಜೊತೆಗೆ ಕಾನೂನನ್ನು ಗೌರವಿಸಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಆ ಮುಖ್ಯ ನ್ಯಾಯಮೂರ್ತಿ ಯಾವುದೇ ಒಂದು ಸಮುದಾಯಕ್ಕೆ ಸೇರಿರಲಿ, ಮುಖ್ಯ ನ್ಯಾಯಮೂರ್ತಿಯವರನ್ನು ಗೌರವ ಸಲ್ಲಿಸಬೇಕಾಗುವುದು ನಮ್ಮ ಕರ್ತವ್ಯ ಆಗಿದೆ. ತಮಗೆಲ್ಲರಿಗೂ ಗೊತ್ತಿದೆ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಬ್ಬ ಫಿಲ್ಮ್ ಮೇಕರ್ ಏನೋ ಒಂದು ಹೇಳಿಕೆ ಕೊಟ್ಟ ಪ್ರಯುಕ್ತ ಚೇತನ್ ಅವರನ್ನು ಕೂಡಲೇ ಒಂದು ಸುಮೋಟೋ ಕೇಸನ್ನು ದಾಖಲೆ ಮಾಡೋ ಮುಖಾಂತರ ಅವರಿಗೆ ಒಂದು ಅರೆಸ್ಟನ್ನು ಕೂಡ ಮಾಡಿದರು. ಸೊ ಇವರು ಏನಂತಂದರೆ ವಿಶೇಷವಾಗಿ ಒಂದು ಸುಪ್ರೀಂ ಕೋರ್ಟ್ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನ ಒಂದು ಹಕ್ಕುಗಳನ್ನು, ಕರ್ತವ್ಯಗಳನ್ನು ಒಂದು ನಿಭಾಯಿಸುವಂಥ, ಗೌರವಿಸುವಂಥ ಒಂದು ಸುಪ್ರೀಂ ಕೋರ್ಟ್ ಇದೆ. ಅಂತಿಮ ತೀರ್ಮಾನ ಆಗುವುದೇ ಸುಪ್ರೀಂ ಕೋರ್ಟ್ ಅಂತ.